ನಮಸ್ತೆ ಎಲ್ಲರಿಗೂ. ನಾನಿವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡೋದು ಅಂತೇಳಿ ಹೇಳಿದರೆ, ತುಂಬ ಜನ ಗೃಹಿಣಿಯರು ತುಂಬ ದಿವಸದಿಂದ ಹೇಳ್ತಾ ಇದ್ರು, ಮೇಡಮ್ ಈ ಒಂದು ಪೌಡರ್ನ ನೀವೇ ರೆಡಿ ಮಾಡಿ ಕೊಡಿ, ನಮಗೆ ತುಂಬಾ ಯೂಸ್ ಆಗ್ತದೆ ಅಂತ ಹೇಳಿ. ಯಾಕೆ ಅಂತ ಹೇಳಿದರೆ, ತುಂಬ ಜನ ಗೃಹಿಣಿಯರು ಹೊರಗಡೆ ಹೋಗಿ ಕೂಡ ದುಡಿತಾ ಇದ್ದಾರೆ ಮತ್ತು ಮನೆಯಲ್ಲಿ ಕೂಡ ದುಡಿತಾ ಇದ್ದಾರೆ. ಸೊ ಅಂಥವರಿಗೆ ಅವರ ಸ್ಕಿನ್ ಬಗ್ಗೆ ಕಾಳಜಿ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಕೆಲಸ ಕೆಲಸ ಕೆಲಸ. ಸೊ ಒಂದು ಗಳಿಗೆ ಕೂಡ ಅವರಿಗೆ ಟೈಮ್ ಸಿಗೋದಿಲ್ಲ. ಅಂಥವರಿಗೆ ಯೂಸ್ ಆಗಲಿ ಅಂತೇಳಿ ನಾನು ಈ ಪೌಡರ್ನ ಮನೆಯಲ್ಲೇ ರೆಡಿ ಮಾಡಿದ್ದೇನೆ. ಸೊ ಪ್ಯೂರ್ ಆರ್ಗ್ಯಾನಿಕ್, ಯಾವುದೇ ರೀತಿಯಾದಂತಹ ಕೆಮಿಕಲ್ ಇಲ್ಲ. ಹಾಗೆ ನಾನು ಮನೆಯಲ್ಲೇ soap, cream, oil, shampoo, lip balm, ಹಾಗೆ ಈ ಹೊಸದಾಗಿ ಮಾಡಿರುವಂತಹ ಪೌಡರ್ ಪ್ರತಿಯೊಂದು ನಿಮಗೆ ಬೇಕು ಅಂತ ಹೇಳಿದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೇನೆ, ಒಮ್ಮೆ ಚೆಕ್ ಮಾಡಿ ಮತ್ತು ಕಾಂಟ್ಯಾಕ್ಟ್ ಮಾಡಿ ಆಯಿತಾ. ಸ್ಕ್ರೀನ್ ಮೇಲೆ ಇಷ್ಟು ದೊಡ್ಡ ದೊಡ್ಡ ಅಕ್ಷರದಲ್ಲಿ ನಾನು ನಂಬರ್ ಹಾಕಿದ್ದೇನೆ. ದಯವಿಟ್ಟು ಪರ್ಸ್ನಲ್ ಆಗಿ ನೀವು ಮೆಸೇಜ್ ಮಾಡಿ, ಮೇಡಮ್ ನಂಬರ್ ಕಳಿಸಿ, ಮೇಡಮ್ ನಂಬರ್ ಕಳಿಸಿ ಅಂತೇಳಿ ಕೇಳೋದು ಬೇಡ ಆಯಿತಾ. ಸ್ಕ್ರೀನ್ ಮೇಲೆ ನಾನು ಅಷ್ಟು ಚಂದಕ್ಕೆ, ಅಷ್ಟು ಚಂದದಲ್ಲಿ ಕನ್ನಡದಲ್ಲಿ ಬರೆದು ನಾನು ನಂಬರ್ ಹಾಕಿದ್ದೇನೆ ಅಲ್ವಾ. ಅದನ್ನು ನೋಡಿ ಮಾರ್ರೆ, ಅದನ್ನು ಕಾಣೋದಿಲ್ಲ ಮೇಡಮ್ ನಮಗೆ, ನಂಬರ್ ಕಳಿಸಿ ನಂಬರ್ ಕಳಿಸಿ ಅಂತೇಳಿ ಹೇಳ್ತೀರಲ್ಲ, ನಾನು ಇನ್ನೆಂತ ಹೇಳಲಿಕ್ಕಾಗ್ತದೆ? ಸೊ ವಿಡಿಯೋನ ಕರೆಕ್ಟಾಗಿ ಚೆಕ್ ಮಾಡಿ. ಮತ್ತು ಎಂತ ಹೇಳಿದರೆ, ಈ ಪೌಡರ್ ಏನು, ಇದನ್ನು ಹೇಗೆ ಯೂಸ್ ಮಾಡೋದು, ಇದರ ಬೆನಿಫಿಟ್ಸ್ ಏನು, ಪ್ರತಿಯೊಂದು ಕೂಡ ಹೇಳ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಸೊ ತುಂಬ ಜನರಿಗೆ ಯೂಸ್ ಆಗಬಹುದು. ಸೊ ಈ ಪೌಡರ್ ಎಂತ ಅಂತ ಹೇಳಿದರೆ ಫೇಸ್ ಪ್ಯಾಕ್ ಪೌಡರ್ ಆಯಿತಾ. ಇದನ್ನು ಹೇಗೆ ಯೂಸ್ ಮಾಡೋದು, ಹಾಗೆ ಇದರ ಬೆನಿಫಿಟ್ಸ್ ಎಂತ ಅದನ್ನು ಕೂಡ ಹೇಳ್ತೇನೆ. ಸೊ ಈಗಿನ ಜೀವನ ಶೈಲಿ ಹೇಗೆ ಅಂತ ಹೇಳಿದರೆ ಬ್ಯುಸಿ ಲೈಫ್. ಸೊ ಯಾರಿಗೂ ಕೂಡ ಟೈಮ್ ಇಲ್ಲ, ಫೇಸ್ ಪ್ಯಾಕ್ ಮಾಡಿಕೊಳ್ಳುವಷ್ಟು ಕೂಡ ಟೈಮ್ ಇಲ್ಲ. ಸೊ ತುಂಬ ಜನ ಗೃಹಿಣಿಯರು ಹೇಳ್ತಾರೆ, ಮೇಡಮ್ ನಾವು ಹೊರಗಡೆ ಹೋಗಿ ದುಡಿತೇವೆ, ನಮಗೆ ಟೈಮ್ ಇಲ್ಲ, ನೀವೇ ರೆಡಿ ಮಾಡಿಕೊಟ್ರೆ ನಾವು ಪರ್ಚೇಸ್ ಮಾಡ್ತೇವೆ ಅಂತೇಳಿ. ಸೊ ಅಂಥವರಿಗೋಸ್ಕರ ಯೂಸ್ ಆಗಲಿ ಅಂತೇಳಿ ನಾನು ಈ ರೆಡಿ ಟು ಫೇಸ್ ಪ್ಯಾಕ್ ಪೌಡರ್ನ ಮನೆಯಲ್ಲೇ ರೆಡಿ ಮಾಡಿದ್ದೇನೆ. ಒಂದು 12 ತರಹದ ಪೌಡರ್ನ ಮಿಕ್ಸ್ ಮಾಡಿ ಮಾಡಿರುವಂತಹ ಈ ಪೌಡರ್. ಸೊ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಇಲ್ಲ. ಸೊ ಪ್ಯೂರ್ ಆರ್ಗ್ಯಾನಿಕ್ ಆಗಿರುವಂತಹ ಪೌಡರ್ನ ನೀವು ಕೂಡ ಬಳಸಿ ನಿಮ್ಮ ಸ್ಕಿನ್ನನ್ನು ಹೆಲ್ತಿಯಾಗಿ ಇಟ್ಕೊಳ್ಬೋದು. ಸೊ ಈಗಿನ ಜೀವನ ಶೈಲಿ ಹೇಗೆ ಅಂತ ಹೇಳಿದರೆ chemical chemical chemical, busy busy busy, ಗೊತ್ತುಂಟಲ್ವ ನಿಮಗೆ? ಸೊ ಈ ಬ್ಯುಸಿ ಲೈಫಲ್ಲೂ ನಮ್ಮ ಸ್ಕಿನ್ನನ್ನು ನಾವು ಹೆಲ್ದಿಯಾಗಿ ಇಟ್ಕೊಳ್ಬೋದು ಅಂದರೆ ಈ ರೆಡಿ ಟು ಫೇಸ್ ಪ್ಯಾಕ್ ಪೌಡರಿಂದ ಮಾತ್ರ ಸಾಧ್ಯ. ಯಾಕೆ ಗೊತ್ತುಂಟಾ? ಇದರಲ್ಲಿ ಆಯುರ್ವೇದದ ಪೌಡರ್ಗಳು 12 ಥರದ ಪೌಡರ್ಗಳನ್ನು ನಾನು ಮಿಕ್ಸ್ ಮಾಡಿದ್ದೇನೆ. ಒಂದು ಜ್ಯೇಷ್ಠಮಧು, ಮಂಜಿಸ್ತ, ನೀಮ್ ಪೌಡರ್, ಮುಲ್ತಾನಿ ಮಿಟ್ಟಿ ಪೌಡರ್, ಸ್ಯಾಂಡಲ್ವುಡ್ ಪೌಡರ್, ಈ ಥರದ್ದು 12 ಪೌಡರ್ನ ನಾನು ಮಿಕ್ಸ್ ಮಾಡಿ ಮಾಡಿರುವಂತಹ ಫೇಸ್ ಪ್ಯಾಕ್ ಪೌಡರ್ನ ನಮ್ಮ ಫೇಸಿಗೆ ಅಪ್ಲೈ ಮಾಡಿದರೆ pimple, pimple mark, pigmentation, tan, dullness, so ಪ್ರತಿಯೊಂದನ್ನು ಕೂಡ ಅದು ಕಡಿಮೆ ಮಾಡ್ತದೆ. ಆದರೆ ತಕ್ಷಣಕ್ಕೆ ಅಲ್ಲ, ಟೈಮ್ ತಗೊಂಡು ಕಡಿಮೆ ಮಾಡ್ತದೆ. ಯಾಕೆ ಹೇಳಿ? ಆರ್ಗ್ಯಾನಿಕ್ ತುಂಬ ಸ್ಲೋಲಿ ಕೆಲಸ ಮಾಡೋದು, ಕೆಮಿಕಲ್ ತುಂಬ ಸ್ಪೀಡಾಗಿ ಕೆಲಸ ಮಾಡ್ತದೆ. ಬಟ್ ನನ್ನ ಪ್ರಾಡಕ್ಟ್ ಹಾಗೆ ಅಲ್ಲ, ತುಂಬ ಸ್ಲೋಲಿ. ಸೊ ಸ್ಲೋಲಿ ಕೆಲಸ ಮಾಡಿದರೂ ಪರವಾಗಿಲ್ಲ ಅನ್ನುವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ತುಂಬ ಸ್ಪೀಡಾಗಿ ನಮಗೆ ರಿಸಲ್ಟ್ ಸಿಗಬೇಕು ಅನ್ನೋರು ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋದು ಬೇಡ. ಯಾಕೆ ಗೊತ್ತುಂಟಾ? ಯೂಸ್ ಮಾಡ್ತೀರಾ, ರಿಸಲ್ಟ್ ಸಿಗಲಿಲ್ಲ ಅಂದರೆ ಮೇಡಮ್ ನಿಮ್ಮ ಪ್ರಾಡಕ್ಟೇ ವೇಸ್ಟು ಅಂತೇಳಿ ಹೇಳ್ತೀರಾ. ಆಗ ನನಗೆ ಸಹ ಬೇಸರ ಆಗ್ತದೆ.
ಸೊ ನಾನು ಕೂಡ ಒಂದು ಪ್ರಾಡಕ್ಟ್ ರೆಡಿ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಅಷ್ಟೇ ಟೈಮ್ ಕೊಡಬೇಕು. ನನಗೆ ಕೂಡ 2 ಮಕ್ಕಳಿದ್ದಾರೆ, ಮನೆ ಸಂಸಾರ ಎಲ್ಲ ಕೂಡ ಉಂಟು. ಅದರ ಒಟ್ಟಿಗೆ ನನ್ನ ಟೈಮನ್ನು ನಾನು ಈ ಥರ ಇನ್ವೆಸ್ಟ್ ಮಾಡ್ತಾ ಇದ್ದೇನೆ. ಅಂದರೆ ಯಾರದ್ದೋ ವೀಡಿಯೋ ನೋಡೋ ಬದಲು, ಎಲ್ಲೋ ನನ್ನ ಟೈಮನ್ನು ವೇಸ್ಟ್ ಮಾಡೋ ಬದಲು, ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ನನ್ನ ಟೈಮನ್ನು ವೇಸ್ಟ್ ಮಾಡೋ ಬದಲು, ಸೊ ನನ್ನ ಟೈಮನ್ನು ನಾನು ಈ ರೀತಿಯಾಗಿ ಇನ್ವೆಸ್ಟ್ ಮಾಡ್ತಾ ಇದ್ದೇನೆ. ಗೊತ್ತಾಯ್ತಲ್ಲ ಈ ಪೌಡರಲ್ಲಿ ಎಷ್ಟೊಂದೆಲ್ಲ ಬೆನಿಫಿಟ್ಸ್ ಉಂಟು, ಹಾಗೆ ಯಾವುದೆಲ್ಲ ಮಿಕ್ಸ್ ಮಾಡಿದ್ದೇನೆ ಅಂತ ಹೇಳಿ. ಸೊ ಬನ್ನಿ ಆ ಫೇಸ್ ಪ್ಯಾಕ್ ಪೌಡರ್ನ ಯಾವ ರೀತಿಯಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಕು ಅಂತೇಳಿ ತೋರಿಸಿಕೊಡ್ತೇನೆ.
ಇಲ್ಲಿ ನೀವು ನೋಡ್ತಾ ಇರ್ಬೋದು 12 ತರಹದ ಪೌಡರ್ನ ಮಿಕ್ಸ್ ಮಾಡಿ ಮಾಡಿರುವಂತಹ ಫೇಸ್ ಪ್ಯಾಕ್ ಪೌಡರ್. ಸೊ ಇದನ್ನು ಹೇಗೆ ಮಿಕ್ಸ್ ಮಾಡಿಕೊಳ್ಳೋದು ಅಂತೇಳಿ ತೋರಿಸ್ತೇನೆ ನಿಮಗೆ. ಇಲ್ಲಿ ನಾನು ರೋಸ್ ವಾಟರ್ ಇಟ್ಟಿದ್ದೇನೆ, ಹಾಗೆ ಇದು ಹಾಲು, ಮತ್ತು ನೀವು ಬೇಕು ಅಂತ ಹೇಳಿದರೆ ಬಟಾಟೆಯ ರಸ, ಅಂದರೆ ಬಟಾಟೆನ ತುರಿದು ಅದರದ್ದು ರಸ ಸಿಗ್ತದೆ ನೋಡಿ, ಅದನ್ನು ಕೂಡ ನೀವು ಯೂಸ್ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಸೊ ನಾನಿವತ್ತು ಯೂಸ್ ಮಾಡ್ತಾ ಇರೋದು ಹಾಲು. ನೀವು ಬೇಕು ಅಂತ ಹೇಳಿದರೆ ರೋಸ್ ವಾಟರ್ ಕೂಡ ಯೂಸ್ ಮಾಡ್ಬೋದು. ನೋಡಿ, ಒಬ್ಬರು ಬರೀ ಫೇಸಿಗಷ್ಟೇ ಯೂಸ್ ಮಾಡಿದರೆ ಇಷ್ಟು ಸಾಕು. ಇದು ಸಣ್ಣ ಸ್ಪೂನ್ ಆಯಿತಾ, ಎಷ್ಟು ಚಿಕ್ಕ ಸ್ಪೂನ್ ನೋಡಿ. ಸೊ ಇದರಲ್ಲಿ ನಾನು ನೋಡಿ ಇಷ್ಟೇ ತಗೊಳ್ಳೋದು, ಅಂದರೆ ಒಂದು ಅರ್ಧ ಸ್ಪೂನ್ ಅಷ್ಟೇ. ನೀವು ಬೇಕು ಅಂದರೆ ಫುಲ್ಲು ಸ್ಪೂನ್ ಕೂಡ ತಗೊಳ್ಬೋದು. ಇದುಂಟಲ್ಲ ನಮ್ಮ ನೆಕ್ಕಿಗೆ ಹಾಗೆ ಫೇಸಿಗೆ ಸಾಲ್ತದೆ, ಹಾಗೆ ಇನ್ನೊಬ್ಬರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೊ ನಾನು ತಗೊಂಡಿರೋದು ಬರೀ ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ. ಹಾಗೆ ಈಗ ನಾನಿದಕ್ಕೆ ಹಾಲು ಹಾಕಿ ಮಿಕ್ಸ್ ಮಾಡ್ತೇನೆ. ಸೊ ನೋಡಿಕೊಂಡು ನೀವು ಹಾಲು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಜಾಸ್ತಿ ತೆಳು ಮಾಡೋದು ಬೇಡ, ಹಾಗೆ ಜಾಸ್ತಿ ದಪ್ಪ ಕೂಡ ಮಾಡೋದು ಬೇಡ ಆಯಿತಾ. ಬೇಕು ಅಂತ ಹೇಳಿದರೆ ನೀವು ರೋಸ್ ವಾಟರಿಂದ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬರೀ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಈ ಹದ ಇದ್ದರೆ ಸಾಕಾಯ್ತಾ, ಜಾಸ್ತಿ ದಪ್ಪ ಕೂಡ ಅಲ್ಲ, ಜಾಸ್ತಿ ತೆಳು ಕೂಡ ಅಲ್ಲ, ಆ ಥರ ಮಾಡಿದ್ದೇನೆ. ಇನ್ನು ಇದನ್ನು ಅಪ್ಲೈ ಮಾಡಲಿಕ್ಕೆ ಹೇಗೆ ಅಪ್ಲೈ ಮಾಡೋದು ಅದನ್ನು ಕೂಡ ತೋರಿಸಿಕೊಡ್ತೇನೆ.
ಓಕೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಫೇಸ್ ಪ್ಯಾಕ್ ರೆಡಿ ಆಗಿದೆ. ಇನ್ನು ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತೇಳಿ ತೋರಿಸಿಕೊಡ್ತೇನೆ. ಸೊ ನೀವು ಬೇಕು ಅಂತ ಹೇಳಿದರೆ ಈ ಬ್ರಷಿಂದ ಕೂಡ ಯೂಸ್ ಮಾಡ್ಬೋದು. ನೋಡಿ, ಹೀಗೆ ಯೂಸ್ ಮಾಡಿ ಇದರಿಂದ ಅಪ್ಲೈ ಮಾಡ್ಬೋದು. ಬಟ್ ನಾನು ಇದನ್ನು ಯೂಸ್ ಮಾಡೋದು ತುಂಬಾ ಕಡಿಮೆ. ಸೊ ನನಗೆ ಕಂಫರ್ಟೇಬಲ್ ನನ್ನ ಕೈ. ನೋಡಿ, ಖಾಲಿ ಆಯಿತು. ಮತ್ತು ಎಂತ ಗೊತ್ತುಂಟಾ, ಪ್ಯಾಕ್ ಹಚ್ಚೋದಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡಿರಬೇಕು. ಆಲ್ರೆಡಿ ನಂದು ಫೇಸ್ ವಾಶ್ ಇತ್ತು, ಹಾಗಾಗಿ ನಾನು ಹಾಗೆ ಅಪ್ಲೈ ಮಾಡಿದ್ದೇನೆ. ನೀವು ಉಂಟಲ್ಲ ಫೇಸ್ ವಾಶ್ ಮಾಡಿದ ಮೇಲೆ ಅದನ್ನು ಹಚ್ಚಬೇಕು. ಮತ್ತು ಯಾವುದೇ ರೀತಿಯಾದಂತಹ ಮೇಕಪ್ ಇರಬಾರ್ದು. ಸೊ ನನ್ನ ಫೇಸಲ್ಲಿ ಮೇಕಪ್ ಎಂತ ಸಹ ಇಲ್ಲ, ಒಂದು ಚೂರು ಲಿಪ್ಸ್ಟಿಕ್ ಉಂಟು ಅಷ್ಟೇ. ಸೊ ನೋಡಿ, ಖಾಲಿ.
ನಾನು ತೋರಿಸಿದೆ ನೋಡಿ, ಅಷ್ಟು ಹಾಕಿಕೊಂಡ್ರೆ ನಮ್ಮ ಒಂದು ಫೇಸಿಗೆ ಸರಿ ಆಗ್ತದೆ ಅದು. ಉಳಿದ್ರೆ ಬೇಕಿದ್ದರೆ ನೀವು ನೆಕ್ಕಿಗೂ ಕೂಡ ಯೂಸ್ ಮಾಡಬಹುದು. ಬಟ್ ನಾನು ನೆಕ್ಕಿಗೆಲ್ಲ ಹಾಕೋದು ತುಂಬ ಕಡಿಮೆ. ನಾನು ಕೂಡ ಫೇಸ್ ಪ್ಯಾಕ್ ಹಾಕಿ ತುಂಬ ಸಮಯ ಆಯಿತು. ಸೊ ಇದನ್ನು ಮಾಡಿದ್ರಿಂದ ನನಗೆ ಕೂಡ ತುಂಬ ಯೂಸ್ ಆಗ್ತಾ ಉಂಟು. ಇಲ್ಲ ಅಂತ ಹೇಳಿದರೆ ಉದಾಸೀನ ಜಾಸ್ತಿ ಆಗಿತ್ತು ನನಗೆ ಈ ಫೇಸ್ ಪ್ಯಾಕೆಲ್ಲ ಹಾಕಲಿಕ್ಕೆ. ಬಟ್ ಇದನ್ನು ಮಾಡಿದಾಗಿನಿಂದ ಉಂಟಲ್ಲ, ನನಗೆ ಕೂಡ ಯೂಸ್ ಆಗ್ತಾ ಉಂಟು. ಸೊ ಈ ಪ್ಯಾಕ್ ಉಂಟಲ್ಲ, ಒಂದು 20 ನಿಮಿಷ ಹಾಗೆ ಬಿಟ್ಟು ಮತ್ತು ತಣ್ಣೀರಿಂದ ವಾಶ್ ಮಾಡಲಿಕ್ಕೆ. ಸೊ ಬಿಸಿ ನೀರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಹಾಗೆ ಸೋಪು ಕೂಡ ಯೂಸ್ ಮಾಡೋದು ಬೇಡ. ಹಾಗೆ ವಾಶ್ ಮಾಡಿಕೊಂಡ್ರೆ ಸಾಕು, ಫೇಸ್ ತುಂಬ ಸಾಫ್ಟ್ ಆಗ್ತದೆ ಮತ್ತು ಒಂದೇ ಸಲಕ್ಕೆ ಗ್ಲೋ ಬರ್ತದೆ. ಸೊ ಒಮ್ಮೆ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಇದರ ರಿಸಲ್ಟ್ ಹೇಗೆ ಉಂಟು ಅಂತ ಹೇಳಿ. ಸೊ ಬೇಕಾದವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ. ಇದನ್ನು ವಾಶ್ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೇನೆ ಸ್ಕಿನ್ ಹೇಗೆ ಆಗಿದೆ ಅಂತ ಹೇಳಿ.